ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata nano car 2013 ಮಾಡಲು, ಸಿಂಗಲ್ ಓನರ್ ಗಾಡಿ, ತುಂಬ ಕಡಿಮೆ ಓಡಿರೋಂಥ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರು ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj FORT Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರಂದರೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಆದಷ್ಟು ಪೂರ್ತಿಯಾಗಿ ವಿಡಿಯೋನ ಕೇಳಿಸ್ಕೊಳ್ಳಿ.
ಕಳಿಸಿದ್ರಲ್ಲ?
ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಸರ್.
ನಿಮ್ಮ ಅಭಿಮಾನಿ ಸರ್ ನಾನು.
Thank you sir.
ಹಾಂ ಸರ್.
ಓಕೆ.
ಹಾಂ ಸರ್, ಹೇಳಿ ಸರ್.
ಯಾವ್ದು ಗಾಡಿ ಕಳಿಸಿದ್ರಿ ಸರ್?
ಸರ್, ಇದು tata nano sir.
Tata nano. ನ್ಯಾನೋದಲ್ಲಿ ಯಾವುದು?
ಹಾಂ, LX sir.
Okay, ಯಾವ್ದು ಸರ್ ಮಾಡಲು?
Model 13 sir, 2013 model, single owner sir.
ಹ್ಞೂ, Okay, 2000.
ನಾವು ಜಾಸ್ತಿ ಕಿಲೋಮೀಟರ್ಸ್ ಏನೂ ಓಡಿಸಿಲ್ಲ, ಅದು 35,000 ಕಿಲೋಮೀಟ್ರ್ ಆಗಿದೆ.
ಬರೀ 35?
ಹೌದು ಸರ್, 35,000 ಕಿಲೋಮೀಟ್ರು.
ಎಷ್ಟಂದರೆ ಮಾಡಲಿದು?
13 model sir.
13 ಮಾಡಲು, ಬರೀ 35,000.
35,000 ಓಡಿಸಿದ್ದೀವಿ ಸರ್. ಅಂದರೆ ಅದು ನಮ್ಮ ಮನೆಯವ್ರಿಗೆ ಅದು ಡ್ರೈವಿಂಗ್ ಕಲ್ತ್ಕೊಳ್ಳೋಕಂತ ತೊಗೊಂಡಿರೋದು.
ಕೆಂಪು. ಹ್ಞೂ ಹ್ಞೂ ಹ್ಞೂ
ಸೊ ಅದು ಡ್ರೈವಿಂಗ್ ಕಲ್ತಾದ್ಮೇಲೆ ಅದೊಂದು ಸೈಡ್ಗೆ ಇಟ್ಬಿಟ್ಟಿದ್ದೀವಿ ಗಾಡಿನ.
ಹ್ಞೂ
ಆಮೇಲೆ ತಿರ್ಗಾ ನಾನು ಅದೇ ಸೈಡಿಗೆ ಇಟ್ಟರೆ ಇದಾಗುತ್ತೆ ಅಂತೇಳಿ ಎಲ್ಲ ಸರ್ವಿಸಿಂಗ್ ಮಾಡಿಸಿ, ಹೊಸ ಬ್ಯಾಟ್ರಿ ಮತ್ತು ಹೊಸ ಸೀಲ್ ಟೈರ್ಸು, 4 ಹೊಸ ಸೀಲ್ ಟೈರ್ಸು ಎಲ್ಲ ಸರ್ವಿಸ್, ಫುಲ್ ಸರ್ವಿಸ್ ಮಾಡಿಸಿ ಇಟ್ಟಿದ್ದೀನಿ ಸರ್ ಗಾಡಿನ.
ಹ್ಞೂ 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 ಓಕೆ, ಈಗ ಅಂದರೆ ಶೋರೂಮ್ ಫುಲ್ ಸರ್ವಿಸ್ ಶೋರೂಮ್ ಇಷ್ಟಿದೆಯಾ ಅಥವಾ ಏನಾದರೂ ಹೊರಗಡೆ?
ಹ್ಞೂ. ನಾನು ಇದೆ ಅವ್ರು ನಮ್ಮ ಫ್ರೆಂಡ್ ಇದ್ದಾರೆ ಸರ್, ಕೊಲೀಗು, ಅವ್ರ ಹತ್ರ ಮಾಡಿಸಿದ್ದೀನಿ, ಶೋರೂಮಲ್ಲಿ ಏನೂ ಮಾಡಿಸಿಲ್ಲ.
ಹಾಂ ಹಾಂ ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವಾ?
ಹಾಂ ಸರ್. ಅಂದರೆ ಹಾಂ ಹೇಳಿ ಸರ್. ಹಾಂ, ಗಾಡಿ ಡಾಕ್ಯುಮೆಂಟ್ಸ್ FC ಮೊನ್ನೆ ರೀಸೆಂಟಾಗಿ ಇನ್ನೊಂದು FC ಮಾಡಿಸಿದ್ದೀನಿ, ಒಂದು 2 ಮಂತ್ಸ್ ಆಯಿತು.
ಹ್ಞೂ ಹ್ಞೂ
ಹಾಂ ಸಾರಿ, FC ಅಲ್ಲ, ಇನ್ಸೂರೆನ್ಸು.
ಹ್ಞೂ
ಇನ್ಸೂರೆನ್ಸು FC running ಇದೆ ಸರ್, 2008ವರೆಗೂ ಇದೆ.
ಓಕೆ, ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆ ಇವಾಗ?
2020. ಹಾಂ, ರನ್ನಿಂಗ್ ಕಂಡೀಷನಲ್ಲೇ ಇದೆ ಸರ್ ಗಾಡಿ.
ಏನಾದರೂ ಖರ್ಚು ಗಾಡಿದು ಏನಿಲ್ಲ?
ಏನಿಲ್ಲ ಸರ್, ಅಂದರೆ ಅವರು ಟೇಸ್ಟಿಗೆ ತಕ್ಕಂಗೆ ಅವ್ರು ಮಾಡಿಸ್ಕೋಬೇಕಾಗುತ್ತೆ ಅದೇ ಸರ್.
ಹ್ಞೂ ಓಕೆ, ಗಾಡಿ ಇರೋದಲ್ಲಿ ಸರ್ ಇದು ಲೊಕೇಶನ್ನು?
ಹ್ಞೂ. ಸರ್, ಲೊಕೇಶನ್ ಬಂದ್ಬಿಟ್ಟು ಭಾರತಿ ಸಿಟಿ, ಇದು ಯಲಹಂಕ ಹತ್ರ ಚೊಕ್ಕನಹಳ್ಳಿ,
ಬೆಂಗಳೂರಲ್ಲ?
ಬೆಂಗಳೂರು ಸರ್, ಬೆಂಗಳೂರು.
ಓಕೆ, ಯಲಹಂಕ
ಹಾಂ, ಚೊಕ್ಕನಹಳ್ಳಿ.
ಚೊಕ್ಕನಹಳ್ಳಿ.
ಹಾಂ ಸರ್.
ಓಕೆ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ನಾನು 1.20 ಹೇಳ್ತಾ ಇದ್ದೀನಿ, ಅವ್ರೇನಾದರೂ ಎದುರುಗಡೆ ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹ್ಞೂ, 1,20,000 ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ, ಬಂದಾಗ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಕಮ್ಮಿ ಮಾಡ್ತೀನಿ sir.
Okay sir, contact number ಇದೆ ಹಾಕಿಲ್ಲ?
ಇದೇ ನಂಬರ್ ಸರ್.
ಸರಿ ಸರ್.
Thank you sir, thank you very much sir.
Okay sir, thank you.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಚಾನಲ್ಗೆ ಬಂದುಬಿಟ್ಟು Raj Fort City, FORT Fort, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯಾಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು.